Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಸಿಕ್ಸ್ಟಿ ತ್ರೀ ಇಂದಿನ ಸಂಚಿಕೆಯಲ್ಲಿ ಸಂಜೆ ಅದೇ ಕಷಾಯ ಕುಡಿದು ರಾಗಿ ಗಂಜಿ ಕುಡಿಯಲು ಕೊಟ್ಟರೆ ಹುಡುಗಿ ಎಂದೂ ಅದನ್ನು ಕುಡಿದಿಲ್ಲ, ಎಲ್ಲ ವಾಪಸ್ ಕಕ್ಕಿದ್ಲು. ಬೇಡ ಎಂದು ಹುಡುಗನ ಕಡೆ ನೋಡಿ ಕತ್ತಾಡ್ಸಿದ್ಲು. ಅದನ್ನು ನೋಡಿದ ವಿಕಾಸ್ ತನ್ನ ತಟ್ಟೆಯಲ್ಲೇ ಇದ್ದ ಅನ್ನವನ್ನೇ ಕಲಸಿ ಅವಳ ಬಾಯಿಗಿಟ್ಟ. ತಾತ ಅಜ್ಜಿ ಎಷ್ಟೇ ಬೇಡ ಎಂದರು. ಅನ್ನ ಊಟ ಮಾಡಿಸಿದ ಕಾರಣ ಹೊಟ್ಟೆ ತುಂಬ ಹಸಿದಿತ್ತು ಹುಡುಗಿಗೆ. ಹಾಗಾಗಿ ಅವನಿಗೂ ಗೊತ್ತಿತ್ತು. ಚಂದು ಕಡೆ ಹೋಗಿನಾ ಈಗ ಎಂದ. ಚಂದು ಅರೆಗಣ್ಣಲ್ಲಿ ಕತ್ತಾಡ್ಸಿದ್ಲು, ಹೊಟ್ಟೆ ತುಂಬಿತು ಎಂದು. ಮತ್ತೆ ಹುಡುಗಿಗೆ ಕಷಾಯ ಕುಡಿಸಿ ಮಲಗಿಸ್ದ. ಹುಡುಗಿಗೆ ಅರ್ಧ ರಾತ್ರಿಯಲ್ಲಿ ಮತ್ತೆ ಚಳಿ ಜ್ವರ ಕಾಣಿಸಿಕೊಂಡಿತ್ತು. ಮುಂದೆ ಚಂದು ನಿಧಾನಕ್ಕೆ ಜ್ವರದ ತಾಪಕ್ಕೆ ನಳ್ಳೋದನ್ನ ನೋಡಿ ವಿಕಾಸ್ಗೆ ಕೈಕಾಲೇ ಹಾಡದೆ ತಕ್ಷಣ ಅಜ್ಜಿನ ಕರೆದ. ಅಜ್ಜಿ ತಾತ ಇಬ್ಬರು ಬಂದು ಅವಳನ್ನ ನೋಡಿ, ಜ್ವರ ಇದ್ದಾಗ ಅನ್ನ ತಿನ್ನಬಾರ್ದು ಮಗ, ಜ್ವರ ಬಿಡಲ್ಲ ಎಂದು ಮತ್ತೆ ಕಷಾಯ ಕಾಯಿಸಿ ಕುಡಿಸಿ ಅಜ್ಜಿ ತಾತ ನಡುಗುವ ಹುಡುಗಿಯ ನೋಡಿದ್ರು. ವಿಕಾಸ್ ಕಡೆ ನೋಡಿ, ನೋಡಪ್ಪ, ಶೀತ ನತ್ತಿಗತ್ತಿದ್ರೆ ಆಮೇಲೆ ತುಂಬ ತೊಂದರೆ ಆಗುತ್ತೆ, ಕೈಕಾಲೆಲ್ಲ ತಣ್ಣಗಾಗುತ್ತೆ ಎಂದರು ಅಜ್ಜಿ ತಾತ. ವಿಕಾಸ್ ಮುಂದೆ ಬಂದು, ಈಗ ಆ ಹುಡುಗಿನ ನೀನೇ ಬೆಚ್ಚಗೆ ಇಡಲು ಸಾಧ್ಯ, ಬೆಳಗಾದ್ಮೇಲೆ ಹಾಸ್ಪಿಟಲ್ಗೆ ಹೋಗೋಣ ಎಂದು ಹೋಗ್ತಾರೆ. ವಿಕಾಸ್ಗೆ ಅವ್ರು ಹೇಳಿದ್ದು ತಿಳಿಯದೆ ಇವ್ರೇನು ಹೇಳಿದ್ದು ಎಂದು ಚಂದು ಕೈ ಹಿಡಿದು ಹುಚ್ಚುತ್ತಿದ್ದ. ಚಂದು ಅವನ ಕೈ ಬಿಸಿ ಶಾಖಕ್ಕೆ ಅವನ ಕೈ ಬಿಗಿಯಾಗಿ ಹಿಡಿದ್ಲು. ಈಗ ವಿಕಾಸ್ಗೆ ಅರ್ಥ ಆಗಿತ್ತು ತಾತ ಏನು ಹೇಳಿದ್ರು ಎಂದು. ವಿಕಾಸ್ ನಿಧಾನಕ್ಕೆ ಚಂದು ಹತ್ರ ಹೋಗಿ ಎಲ್ಲ ಹೊದಿಕೆ ಸರಿ ಮಾಡಿ ತಾನು ಚಂದು ಪಕ್ಕದಲ್ಲೇ ಮಲಗ್ದ. ಚಂದು ಚಳಿಗೆ ಅವನ ತೋಳಿನ ಆಸರೆ ಬಯಸಿದ್ಲು. ಅವಳ ನಡುಗುವ ತನು ನೋಡಿ ವಿಕಾಸ್ ಒಮ್ಮೆ ಚಂದು ಕಡೆ ನೋಡಿ ಮಂದ ಬೆಳಕು, ಹದ್ರುವ ತುಟಿ, ಬಾಡಿದ ಮುಖ, ಚಳಿಗೆ ಮುದುರಿ ವಿಕಾಸ್ ಎದೆಗೆ ಪುಟ್ಟ ಮಗು ಥರ ಕೈ ಇಟ್ಟು ಮಲಗಿದ್ದನ್ನು ನೋಡಿ ವಿಕಾಸ್ ಯೋಚಿಸ್ದ. ಅವಳ ಚಳಿ ನಿಲ್ಲಿಸಲು ನಾನೇ ಮದ್ದು ಎಂದು ತಾನೇ ಅವಳನ್ನು ಗಟ್ಟಿಯಾಗಿ ತಬ್ಬಿದ. ಚಂದು ಅವನ ಬಿಸಿ ಶಾಖಕ್ಕೆ ಸ್ವಲ್ಪ ನಡುಗುವುದು ಕಡಿಮೆ ಮಾಡಿಸಿದ್ಲು. ವಿಕಾಸ್, ಸಾರಿ ಕಣೆ ಹುಡುಗಿ, ನಿನ್ನ ಒಪ್ಪಿಗೆ ಇಲ್ಲದೆ ಈ ತಪ್ಪು ಮಾಡ್ತಿದ್ದೇನೆ ಎಂದು ಒಮ್ಮೆ ತನ್ನ ಮನಸ್ಸು ಒಪ್ಪಲಿಲ್ಲ. ಮತ್ತೊಂದು ಹ್ಯಾಂಗಲ್ನಿಂದ ಯೋಚಿಸಿ, ನಿನಗೆ ಶೀತ ಜಾಸ್ತಿ ಆದರೆ ಎಂದು ಇದು ಬಿಟ್ಟರೆ ನನಗೆ ಬೇರೆ ಆಪ್ಷನ್ ಇಲ್ಲ ಚಂದು ಎಂದವನು ಅವಳನ್ನು ಗಟ್ಟಿಯಾಗಿಡ್ದ.
ಸಿಡಿಲ ಶಬ್ದಕ್ಕೆ ಬೆಚ್ಚಿದ ಹುಡುಗಿ ವಿಕಾಸ್ನ ಗಟ್ಟಿಯಾಗಿ ತಬ್ಬಿದ್ಲು. ವಿಕಾಸ್ ಮನಸ್ಸು ಕಂಟ್ರೋಲ್ ತಪ್ಪುತ್ತಿತ್ತು. ಆದರೂ ಸುಮ್ಮನೆ ಹಾಗೆ ಇದ್ದ. ಮಳೆ ಜೋರಾಯಿತು. ಹುಡುಗಿ ಚಳಿ ನಿಲ್ಲಿಲ್ಲ. ವಿಕಾಸ್ ತುಂಬ ಪ್ರೀತಿಯಿಂದ ಚಂದು ಎಂದ ನಿಧಾನಕ್ಕೆ. ಹುಡುಗಿ ಜ್ವರದ ತಾಪ, ಆ ಚಳಿ ಹೊರಗೆ ಮಳೆಯೆಲ್ಲ ಸೇರಿ ಹುಡುಗಿಗೆ ಯಾವುದರ ಪರಿವಿಲ್ಲ, ಮಾತಾಡಲಿಲ್ಲ. ಯಾಕೋ ಹುಡುಗನಿಗೆ ಭಯ ಶುರುವಾಯಿತು. ವಿಕಾಸ್ ಇನ್ನೂ ಯೋಚಿಸೋದು ಬೇಡ ಎಂದು ಚಂದು ಹಣೆಗೆ ಮುತ್ತು ಕೊಟ್ಟ. ಚಂದು ಏನೂ ರಿಯಾಕ್ಟ್ ಮಾಡಲಿಲ್ಲ. ಅವಳ ಕೆನ್ನೆಗೆ ಹೀಗೆ ಅವಳ ಮುಖದ ತುಂಬೆಲ್ಲ ಮುತ್ತನ್ನಿಟ್ಟರೆ ಹುಡುಗಿ ಈಗ ಸ್ವಲ್ಪ ವಿಕಾಸ್ ಸ್ಪರ್ಶಕ್ಕೆ ಅವನ ಶರ್ಟ್ ಗಟ್ಟಿಯಾಗಿ ಹಿಡಿದಿದ್ಲು. ವಿಕಾಸ್ ಅವಳನ್ನು ನೋಡಿದರೆ ಹುಡುಗಿ ಚಳಿಗೆ ಇನ್ನೂ ಗಟ್ಟಿಯಾಗಿ ತಬ್ಬಿದ್ಲು. ಹುಡುಗಿಯ ಬಿಸಿ ಉಸಿರು ಅಷ್ಟು ಹತ್ತಿರ ಇದ್ದಿದ್ದು ಮತ್ತೆ ತಾತ ಹೇಳಿದ್ದು ನೆನೆದು ತಾನೇ ಚಂದುನ ಮುದ್ದಿಸಲು ಮುಂದಾದ. ಮನಸ್ಸು ಅವಳಿಗಾಗಿ ಇಷ್ಟು ದಿನ ಕಾದಿದ್ದೇನೆ, ಆದರೆ ಇಂದು ಅವಳಿಗೆ ಸರಿಯಾಗಿ ಪ್ರಜ್ಞೆ ಇಲ್ಲದಿದ್ದಾಗ ಅವಳನ್ನು ಸೇರುವುದು ತಪ್ಪು ಎಂದುಕೊಂಡರೂ ಈಗ ಇವಳ ಚಳಿ ಕಡಿಮೆ ಆಗಬೇಕು ಎಂದು ತಾನೇ ಮುಂದುವರಿದಿದ್ದ. ಚಂದು ಅರೆ ಪ್ರಜ್ಞೆಯಲ್ಲೇ ವಿಕಾಸ್ ಬಿಸಿ ಶಾಖಕ್ಕೆ ನಡುಗುವ ಚಳಿಯನ್ನು ಅವನನ್ನೇ ಆಸರೆಯಾಗಿ ಬಯಸಿದ್ಲು. ವಿಕಾಸ್ ತನ್ನವಳನ್ನು ಬಿಸಿಯಾಗಿಸಲು ದೈಹಿಕ ವಾಂಛೆ ಇಲ್ಲದಿದ್ದರೂ
ಚಂದುನ ಸೇರಿದ್ದ. ಇಬ್ಬರ ಸಮಾಗಮದ ಶಾಖಕ್ಕೆ ಚಂದು ಸ್ವಲ್ಪ ಚಳಿಯಿಂದ ಮುಕ್ತಿ ಪಡೆದಿದ್ಲು. ವಿಕಾಸ್ ತನ್ನವಳ ತಪ್ಪಿಕೊಂಡೇ ನಿದ್ರೆಗೆ ಜಾರಿದ್ದ. ಬೆಳಕಿನ ಕಲರವ ಕೇಳಿತು. ವಿಕಾಸ್ ಕಣ್ಣು ಬಿಟ್ಟು ಹಕ್ಕಿ ಶಬ್ದ ಕೇಳ್ತಿದೆ, ಅಂದರೆ ಮಳೆ ನಿಂತಿರಬೇಕು ಎಂದುಕೊಂಡು ಚಂದು ಕಡೆ ನೋಡಿದ್ರೆ ಚಂದು ಸೆಕೆಯಲ್ಲಿ ಅವನ ತೋಳಲ್ಲಿ ಮಲಗಿದ್ಲು. ವಿಕಾಸ್ ಅವಳ ಹಣೆ ಮುಟ್ಟಿ ನೋಡಿ, ಅಂದರೆ ಜ್ವರ ಬಿಟ್ಟಿದೆ ಎಂದು ದೊಡ್ಡದೊಂದು ಉಸಿರು ಬಿಟ್ಟು ಅವಳ ಹಣೆಗೆ ಮುತ್ತಿಟ್ಟು ರಾತ್ರಿ ತಮ್ಮಿಬ್ಬರ ಮಧ್ಯೆ ನಡೆದಿದ್ದನ್ನು ನೆನೆದು ಮುಗುಳ್ನಗುತ್ತಾ, ನಾವಿಬ್ಬರೂ ಇಲ್ಲಿ ಸಂಸಾರ ಶುರು ಮಾಡಬೇಕು ಅಂತ ಆ ದೇವರ ಇಚ್ಛೆ ಇತ್ತು ಅನಿಸುತ್ತೆ ಎಂದುಕೊಂಡ. ಚಂದುನ ನಿಧಾನಕ್ಕೆ ತನ್ನ ತೋಳಿಂದ ಕೆಳಗೆ ಮಲಗಿಸಿ ಹೊರಗೆ ಬಂದು ನೋಡ್ದ. ಬಿಸಿಲಿಲ್ಲ, ಆದರೆ ಬೆಳಕಾದಿತ್ತು. ಅಷ್ಟೊತ್ತಿಗೆ ಅಜ್ಜಿ ಎಂದ. ಅಜ್ಜಿ, ಏನಪ್ಪ ಮಗ ಹೆಂಗೈತೆ, ಆ ಮಗಿಗೆ ಆಸ್ಪತ್ರೆಗೆ ಕರ್ಕೊಂಡೋಗದಾ ಎಂದರು. ವಿಕಾಸ್, ಅಜ್ಜಿ ಜ್ವರ ಬಿಟ್ಟಿದೆ, ಇಲ್ಲಿ ಕಾರ್ ಗ್ಯಾರೇಜ್ ಸಿಗುತ್ತಾ ಎಂದ. ತಾತ, ಇರಪ್ಪ ನಾನು ಸೈಕಲ್ ತಗೊಂಡು ಬರ್ತೀನಿ ಎಂದು ರಾಜಿ ಆ ಮಗಿಗೆ ಹೊಟ್ಟೆಗೆ ಏನಾದರೂ ಮಾಡು.
ನಾ ಹೋಗಿ ಬೇಗ ಬರ್ತೀವಿ ಎಂದು ಊರಿಂದ ಸ್ವಲ್ಪ ದೂರ ಬಂದ ಮೇಲೆ ಫೋನ್ ಟವರ್ ಸಿಕ್ಕಿತು. ತಕ್ಷಣ ವಿಕಾಸ್ ದೇವರಾಜ್ ಅವರಿಗೆ ಕಾಲ್ ಮಾಡಿ ನಡೆದ ವಿಷಯ ಹೇಳಿ ಅಲ್ಲೇ ಇದ್ದ ಒಬ್ಬ ಕಾರ್ ಗ್ಯಾರೇಜ್ ಹುಡುಗನನ್ನು ಕರ್ಕೊಂಡೋಗಿ ತನ್ನ ಕಾರ್ ವೀಲ್ ಬದಲಿಸಿ ಸ್ಟಾರ್ಟ್ ಮಾಡಿ, ತಾತ ಬನ್ನಿ ಎಂದು ಟೌನ್ ಕಡೆ ಹೋಗಿ ತನಗೆ ಮತ್ತೆ ಚಂದುಗೆ ಬಟ್ಟೆ ತಗೊಂಡು ಅವಳಿಗೆ ಬೇಕಾದದ್ದೆಲ್ಲ ಟ್ಯಾಬ್ಲೆಟ್, ಟವಲ್ ಎಲ್ಲ ತಗೊಂಡ. ಕಾರ್ ತಾತನ ಮನೆ ಕಡೆ ತಿರುಗಿತು. ಅಲ್ಲಿ ಚಂದು ಇನ್ನೂ ಮಲಗೆ ಇದ್ಲು. ವಿಕಾಸ್ ಹೋಗಿ ನೋಡಿ, ಎರಡು ರಾತ್ರಿ ಜ್ವರಕ್ಕೆ ಸರಿಯಾಗಿ ನಿದ್ದೆ ಮಾಡಿಲ್ಲ ಕುಂಭಕರ್ಣಿ, ಈಗ ಮಲಗಿರೋದು ನೋಡು ಎಂದು ನಗುತ್ತಾ
ತಾನು ಸ್ನಾನಕ್ಕೆ ಹೋಗಿ ಸ್ನಾನ ಮಾಡಿ ರೆಡಿಯಾದ. ಅಷ್ಟೊತ್ತಿಗೆ ತಾತ ಎಲ್ಲ ವಿಷಯನ ಅಜ್ಜಿಗೆ ಹೇಳಿದ್ರಿಂದ ಅಜ್ಜಿ ತಾತ ಇಬ್ಬರು ಶ್ರೀಮಂತ ಮನೆ ಮಕ್ಕಳು ಅಂತ ಸ್ವಲ್ಪ ಮುಜುಗರದಲ್ಲೇ, ನಮ್ಮ ಮನೆಯಲ್ಲಿ ಅಷ್ಟೊಂದು ಸೌಲಭ್ಯ ಇರಲಿಲ್ಲ ಕಣಪ್ಪ, ಬೇಜಾರು ಮಾಡ್ಕೋಬೇಡಿ ಎಂದರು. ವಿಕಾಸ್, ಅಯ್ಯೋ ಅಜ್ಜಿ ಅದೆಲ್ಲ ಏನಿಲ್ಲ, ನೀವಿಬ್ಬರು ನಮಗೆ ತೋರಿಸಿದ ಪ್ರೀತಿ ಅದಕ್ಕೂ ಮೀರಿತು. ಅದು ಅಲ್ಲದೆ ನನ್ನ ಹೆಂಡತಿ ಜ್ವರದಲ್ಲಿ ನರಳುವಾಗ ನಿಮ್ಮ ಆಸರೆ ಇಲ್ದಿದ್ರೆ ಈಗ ನಮಗೆ ತುಂಬ ತೊಂದರೆ ಆಗ್ತಿತ್ತು ಎಂದು ತಾನು ಬೇಗ ಚಂದು ಇದ್ದ ಕಡೆಗೆ ಹೊರಟ. ಮತ್ತೆ ಎಲ್ಲಿ ಮಳೆ ಬರುತ್ತೋ ಅಂತ ಮಲಗಿದ್ದ ಚಂದು ಕೆನ್ನೆ ತಟ್ಟಿ, ಚಂದು ಎದ್ದೇಳು, ಮಳೆ ನಿಂತಿದೆ, ಊರಿಗೆ ಹೋಗೋಣ ಎಂದ. ಚಂದು ನಿಧಾನಕ್ಕೆ ಕಣ್ಬಿಟ್ಟು ಸುಸ್ತಾಗ್ತಿದೆ ಎಂದಳು. ವಿಕಾಸ್, ಮೈಸೂರಿಗೆ ಹೋದ್ಮೇಲೆ ಡಾಕ್ಟರ್ಗೆ ತೋರಿಸೋಣ, ಈಗ ಮೊದಲು ಬಟ್ಟೆ ಚೇಂಜ್ ಮಾಡು ಎಂದ. ಚಂದು ಈಗ ಸ್ವಲ್ಪ ಹುಷಾರಾಗಿದ್ಲು, ಜ್ವರ ಬಿಟ್ಟಿತ್ತಲ್ಲ, ನಮ್ಮ ಕಾರ್ ಸರಿ ಆಯ್ತಾ ಎಂದಳು. ಹುಡುಗ, ಹ್ಞೂ ಬೇಗ ಬಾ ಹೋಗೋಣ, ಇಲ್ಲ ಮತ್ತೆ ಮಳೆ ಬಂದರೆ ಎಂದ. ಸರಿ ಹೋಗೋಣ, ನಾನು ರೆಡಿ ಆಗ್ತೀನಿ ಎಂದು ತನ್ನ ಬಟ್ಟೆ ನೋಡಿಕೊಂಡು, ಇದೇನಿದು, ಇದು ಯಾವ ಸೀರೆ ಎಂದಳು ಶಾಕ್ನಲ್ಲಿ. ವಿಕಾಸ್ ನಗುತ್ತಾ, ಹೇ ಕುಳ್ಳಿ, ನಾವಿರೋದು ಒಂದು ಅಜ್ಜಿ ತಾತನ ಮನೇಲಿ, ಅವರದೇ ಈ ಸೀರೆ ತಗೋ, ನಾನು ಬಟ್ಟೆ ತಂದಿದ್ದೇನೆ ಎಂದು ಬ್ಯಾಗ್ ಕೊಟ್ಟ. ಚಂದು, ಅದು ನಾನು ಸ್ನಾನ ಮಾಡಬೇಕು, ಸೆಕೆಗೆ ತುಂಬ ಬೆವತಿದ್ದೀನಿ ಎಂದಳು. ವಿಕಾಸ್ ಒಮ್ಮೆ ಚಂದು ಚಳಿಯಲ್ಲಿ ನಡುಗುತ್ತಿದ್ದುದು ನೆನೆದು ಸರಿ ಬಾ ಎಂದು ಅಜ್ಜಿಗೆ ಹೇಳಿ ಸ್ನಾನಕ್ಕೆ ವ್ಯವಸ್ಥೆ ಮಾಡಿಸ್ದ. ಅಜ್ಜಿ ನಾನು ಬರ್ಲವಾ ಎಂದರು. ಬೇಡ ಅಜ್ಜಿ ಎಂದು ಚಂದುನೇ ಸ್ನಾನ ಮುಗಿಸಿ ತಿಳಿ ಗುಲಾಬಿ ಬಣ್ಣದ ಫುಲ್ ಗೌನ್ ತೊಟ್ಟು ಬಂದ ಹುಡುಗಿ ಮುಖದಲ್ಲಿ ಆಯಾಸ ಕಡಿಮೆ ಆಗಿತು. ವಿಕಾಸ್ ಸ್ವಲ್ಪ ಕೋಪದಲ್ಲಿ, ತಲೆಗೂ ಸ್ನಾನ ಮಾಡದ್ ಬರ್ತಾರಾ, ಏನ್ ನೀನು ಹೇಗಿನ್ನೂ ಜ್ವರ ಬಿಟ್ಟಿದೆ ಎಂದು ಕೂದಲಲ್ಲಿ ನೀರು ತೊಟ್ಟುಕಿತ್ತಿದ್ದನ್ನು ನೋಡಿ ತಾನೇ ತಲೆ ಒರೆಸೋದು ನೋಡಿದ ಅಜ್ಜಿ ತಾತ ನಗುತ್ತಾ, ಇವರಿಬ್ಬರ ಪ್ರೀತಿ ನೋಡಿ ಒಳ್ಳೆ ಜೋಡಿ ಎಂದುಕೊಂಡರು. ಅವಳಿಗೆ ಇಡ್ಲಿ ತಿನ್ನಿಸಿ ಟ್ಯಾಬ್ಲೆಟ್ ಕೊಟ್ಟು ಬಿಸಿ ನೀರನ್ನು ಬಾಟಲ್ಗೆ ಹಾಕಿಸ್ಕೊಂಡು ಅಜ್ಜಿ ತಾತನಿಗೆ ಹೊರಡ್ತೇವೆ ಎಂದರು. ಅಜ್ಜಿ ಇರವ ಎಂದು ಚಂದುನ ಕೂರಿಸಿ ಅರಿಶಿನ ಕುಂಕುಮ ಇಟ್ಟು ತಲೆಗೂ ಹೂ ಮುಡಿಸಿ ನೂರು ಕಾಲ ಸುಖವಾಗಿದೆ ಎಂದರು. ವಿಕಾಸ್ ತಾತನ ಕೈಗೆ ಸ್ವಲ್ಪ ದುಡ್ಡಿಟ್ಟು, ತಾತ ತಪ್ಪು ತಿಳಿಬೇಡಿ, ಆದರೆ ಇದನ್ನ ಪ್ರೀತಿಯಿಂದ ಕೊಡ್ತಿದ್ದೇನೆ ಎಂದು ಒಮ್ಮೆ ಆ ಮನೆ ಕಡೆ ನೋಡಿ ನಮ್ಮ ಸಂಸಾರ ಜೀವನ ಆರಂಭವಾಗಿದ್ದು ಎಂದು ನೆನೆದು ಕಾರತ್ತಿದ. ಕಾರತ್ತಿದ ಚಂದು ಸುಮ್ಮನೆ ಕೂತು ವಿಂಡೋ ಗಾಳಿ ಒಳಗೆ ಬರಲು ಬಿಟ್ಟು ಗಾಳಿಗೆ ಮುಖ ಒಡ್ಡಿ ಕೂತಿದ್ದ ಹುಡುಗಿ ನೋಡಿ ವಿಕಾಸ್, ಹೇ ಕುಳ್ಳಿ, ಈಗಿನ್ನೂ ಸ್ವಲ್ಪ ಕ್ಯೂರ್ ಆಗ್ತಿದ್ಯಾ, ಮತ್ತೆ ಹೀಗೆ ಗಾಳಿಗೆ ಕೂತ್ಕೊಂಡ್ರೆ ಮತ್ತೆ ಜ್ವರ ಬರಲ್ವಾ ಎಂದ ಹುಸಿ ಕೋಪದಲ್ಲಿ. ಚಂದು ಮಾತ್ರ ಸ್ವಲ್ಪನೂ ಮಾತಿಲ್ಲ, ಹಾಗೆ ಕೂತಿದ್ಲು. ವಿಕಾಸ್ಗೆ ಯಾಕೋ ಹೀಗೆ ಇದ್ದಾಳೆ, ಮತ್ತೆ ಜ್ವರ ಬಂತ ಎಂದು ಅವಳ ಕೈ ಮುಟ್ಟಿ ನೋಡಿ ಎಲ್ವಲ್ಲ ಎಂದು, ಯಾಕೆ ಕುಳ್ಳಿ, ಏನಾಯಿತು, ಯಾಕೆಷ್ಟು ಸೈಲೆಂಟ್ ಆಗಿದೆಯಾ ಎಂದ. ಚಂದು ಇನ್ನೂ ಹಾಗೆ ಸುಮ್ಮನೆ ಕೂತಿದ್ದರು. ಬೇಕೆಂದ ವಿಕಾಸ್, ನಿದ್ದೆ ಬರ್ತಿಲ್ವಾ, ಇಲ್ಲ ಏನಾಗ್ತಿದೆ ಅಂತನಾದ್ರೂ ಹೇಳೆ ಹುಡುಗಿ ಎಂದ. ಚಂದು ಅವನ ಕಡೆ ನೋಡಿ I hate you ಎಂದಳು. ತಕ್ಷಣ ವಿಕಾಸ್ ಕಾರ್ ಬ್ರೇಕ್ ಹಾಕಿದ್ದ. ಏನಂದೆ, ಇನ್ನೊಂದ್ಸಲ ಹೇಳು ಅಂದ. ಹುಡುಗಿ I hate you, I hate you, I hate you ಎಂದಳು ಕೋಪದಲ್ಲೇ. ವಿಕಾಸ್ ಎರಡು ಹುಬ್ಬು ಬೆಸೆದು, ಯಾಕೆ, ಏನಾಯಿತು, ನಾನೇನು ಮಾಡಿದೆ ಎಂದ ಕನ್ಫ್ಯೂಸ್ನಲ್ಲೇ. ಚಂದು, ಓಹೋ ನೀವೇನು ಮಾಡಿಲ್ಲ ಅಲ್ವಾ, ನಿಜ ಹೇಳಿ ಅಂದಳು. ವಿಕಾಸ್ಗೆ ಇನ್ನೂ ಅರ್ಥ ಆಗಲಿಲ್ಲ, ಏನು ಮಾಡಿದೆ ಎಂದ ಇನ್ನಷ್ಟು ಕನ್ಫ್ಯೂಸ್ನಲ್ಲೇ. ಚಂದು, ಓ ನಾನೇ ಹೇಳಬೇಕಾ, ಓಕೆ, ನಿನ್ನೆ ರಾತ್ರಿ ಏನಾಯಿತು ನಮ್ಮಿಬ್ಬರ ಮಧ್ಯೆ ಎಂದಳು ಅವನನ್ನೇ ಚೂಪಾದ ನೋಟದಲ್ಲಿ ನೋಡುತ್ತಾ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.